ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂಥ ನೇರ ಪ್ರಸಾರವನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಹೌದು ನೋಡಿ, ನಮ್ಮ ಮನೆಯ ಪ್ರತಿಯೊಂದು ಮೂಲೆ ಮೂಲೆಗೂ ವಿಶೇಷವಾದಂಥ ಶಕ್ತಿ ಇರುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ನಾವು ಯಾವ ಮನೆಯಲ್ಲಿ ವಾಸ ಮಾಡ್ತೀವಿ, ಯಾವ ಮನೆಯಲ್ಲಿ ಜೀವನ ನಡೆಸ್ತೀವಿ, ಯಾವ ಮನೆಯಿಂದ ನಾವು ಕೆಲಸಕ್ಕೆ ಹೊರಗಡೆ ಹೊರಡ್ತೀವಿ, ಯಾವ ಮನೆಯಿಂದ ನಾವು ನೌಕರಿಗೆ ಹೊರಡ್ತೀವಿ, ಯಾವ ಮನೆಯಿಂದ ನಾವು ವ್ಯಾಪಾರಕ್ಕೆ ಹೊರಡ್ತೀವಿ, ಯಾವ ಮನೆಯಲ್ಲಿ ನಾವು ವಾಸ ಇರ್ತೀವಿ, ಆ ನಾವು ವಾಸ ಇರುವಂತಹ ಮನೆ ಇದೆಯಲ್ಲ, ನಮ್ಮ ಮೇಲೆ ಅದು ವಾಸ್ತು ಪ್ರಕಾರವಾಗಿ ತುಂಬಾ ಪಾಸಿಟಿವ್ ವೈಬ್ರೇಷನ್ಸ್, ಪಾಸಿಟಿವಿಟಿ ಮತ್ತು ನೆಗೆಟಿವ್ ವೈಬ್ರೇಷನ್ಸ್, ನೆಗೆಟಿವಿಟಿಯನ್ನು ಹೊರಸೂಸ್ತಾ ಇರುತ್ತೆ. ಅದಕ್ಕೆ ವಾಸ್ತು ಏನಿದೆ ಇದು ಒಂದು ವಿಜ್ಞಾನವೂ ಹೌದು, ನಮ್ಮ ಆಧ್ಯಾತ್ಮ ಶಾಸ್ತ್ರವೂ ಹೌದು. ಈ ವಾಸ್ತು ಶಾಸ್ತ್ರದ ಪ್ರಕಾರ ಮನೆಯ ಈ ಒಂದು ಭಾಗ ಹಣಕಾಸನ್ನ ಎಳೆಯುವಂತಹ, ಮನೆಯ ಸದಸ್ಯರ ಆರೋಗ್ಯವನ್ನ ಸ್ಥಿರವಾಗಿ ಒಳ್ಳೆಯದಾಗಿ ಇಡುವಂತಹ ಸ್ಥಾನ, ಮನೆಯ ಮಕ್ಕಳ ಎಜುಕೇಶನ್ಗೆ ತುಂಬಾ ಪ್ರಭಾವವನ್ನು ಬೀರುವಂತಹ ಸ್ಥಾನ, ದಾಂಪತ್ಯದಲ್ಲಿ ಮಧುರತೆಯನ್ನು ತಂದುಕೊಡುವಂತಹ ಸ್ಥಾನ, ತುಂಬಾ ತುಂಬಾ ಇಂಪಾರ್ಟೆಂಟ್ ಆದಂತಹ ಮನೆಯ ಈ ಸ್ಥಾನದ ಬಗ್ಗೆ ನಿಮಗೇನಾದರೂ ರಹಸ್ಯ ಗೊತ್ತಾ ವೀಕ್ಷಕರೇ? ಇಲ್ಲ. ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ನೇರ ಪ್ರಸಾರದಲ್ಲಿ live ಡೆಮೋದಲ್ಲಿ ತೋರಿಸ್ತೀನಿ. ಎಲ್ಲರ ಮನೆಗಳಲ್ಲೂ ಕೂಡ ಇಂಪಾರ್ಟೆಂಟ್ ಸ್ಥಾನ ಇರುತ್ತೆ, ಸ್ಥಳ ಇರುತ್ತೆ, ಜಾಗ ಇರುತ್ತೆ. ನಮಗೆ ಆ ಸ್ಥಳದ ಮಹತ್ವ, ಜಾಗ ಅದ್ರ ಬಗ್ಗೆ ಕೇಳಿರ್ತೀವಿ, ಗೊತ್ತಿದ್ರೂ ಕೂಡ ಎಲ್ಲರೂ ಸರಿಸುಮಾರು 90%ನಷ್ಟು ತಪ್ಪು ಮಾಡಬಹುದು. ಆ ಸ್ಥಳದ ಬಗ್ಗೆ ನಾವು ನೆಗ್ಲೆಕ್ಟ್ ಮಾಡಿದಾಗ, ನಿರ್ಲಕ್ಷ್ಯ ಮಾಡಿದಾಗ ನೇರವಾಗಿ ಅದು ಪ್ರಭಾವ ಬೀರುವಂಥದ್ದು ಹಣಕಾಸಿಗೆ, ಆರೋಗ್ಯಕ್ಕೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಗೆ ಅಡೆತಡೆಯಾಗುತ್ತೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ತಪ್ಪಿ ಹೋಗುತ್ತೆ, ಸುಮಾರು ಕಿರಿಕಿರಿಗಳಾಗುತ್ತೆ. ಹಾಗಾದ್ರೆ ಆ ಸ್ಥಳವಾದರೂ ಯಾವುದು?
ಮನೆಯ ಆ ಸ್ಥಳಕ್ಕೆ ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಬಂದಿದೆ, ಯಾಕೆ ಅದಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ವಾಸ್ತುಶಾಸ್ತ್ರದಲ್ಲಿ ಅನ್ನೋದನ್ನ ಎಳೆ ಎಳೆಯಾಗಿ ಬಿಡಿಸಿಡ್ತೀನಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಆ ವಾಸ್ತು ಸ್ಥಳವನ್ನ ನಾನೇನು ತೋರಿಸ್ತೀನಿ, ಅದು ಕೆಟ್ಟು ಹೋಗಿದ್ರು ಚಿಂತೆ ಮಾಡೋದು ಬೇಡ, ಒಂದು ವಸ್ತುವನ್ನ ಇಡೋದಕ್ಕೆ ಹೇಳ್ತೀನಿ, ನೋಡ್ತಾ ಇರಿ. ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಈ jeeth media network ವಾಹಿನಿಯನ್ನ, ದಾರಿದೀಪ ಕಾರ್ಯಕ್ರಮ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ ವೀಕ್ಷಕರೇ, ಆ ಜಾಯಿನ್ ಎನ್ನುವ ಬಟನ್ ಅನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ನೇರ ಪ್ರಸಾರ, ಜ್ಯೋತಿಷದ ಸಾಪ್ತಾಹಿಕ ವಾರ ಭವಿಷ್ಯ, ಜೀತ್ ಸ್ಪೆಷಲ್ ವಾಸ್ತು, ಆಧ್ಯಾತ್ಮ, ಹೀಗೆ ಭಿನ್ನ ಭಿನ್ನ ವಿಭಿನ್ನವಾದಂತಹ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ದಯಮಾಡಿ ಮರಿಬೇಡಿ. ಯಾಕೆ ಅಂತಂದ್ರೆ ಇದರಿಂದ ಭಗವಂತನ ನಾಮಸ್ಮರಣೆಯೂ ಆಗುತ್ತೆ. ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚೆಚ್ಚು ಕಮೆಂಟ್ ಮಾಡ್ತೀರೋ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ ತಿಂಗಳಿಗೆ ಗುರುತಿಸಿ ನಮ್ಮ ನೇರ ಪ್ರಸಾರದಲ್ಲಿ ಸ್ಟುಡಿಯೋಗೆ ಕರೆಸಿ ನಿಮಗೆ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವಂತಹ ಕಾರ್ಯಕ್ರಮ ನಡೀತಾ ಇದೆ. ಅದರ ಜೊತೆಗೆ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆಬಾಳುವಂತಹ ಉಡುಗೊರೆ ನಿಮ್ಮ ಮನೆಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ನೋಡಿ, ಮನೆಯ ಯಾವ ಸ್ಥಳ ಅದು, ಅದಕ್ಕೆ ಅಷ್ಟು ವಾಸ್ತುಶಾಸ್ತ್ರದಲ್ಲಿ ತುಂಬಾ ಇಂಪಾರ್ಟೆನ್ಸ್ ಇದೆ ಅನ್ನೋದನ್ನ ನಾನೀಗ ನಿಮಗೆ ಒಂದು ಸಾಂದರ್ಭಿಕ ಚಿತ್ರದ ಮುಖಾಂತರ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ನಮ್ಮ ಮನೆಯನ್ನ ಒಂದು ಈ ಸಂಗತಿ ನಿಮಗೆ ಗೊತ್ತಿರಲಿ, ಮನೆ ನಮಗೆ ಚೌಕಾಕಾರದಲ್ಲಿ ಇದ್ರೂ ಕೂಡ ಅದನ್ನ ವಾಸ್ತುಶಾಸ್ತ್ರ ಒಂದು ಭೂಮಿಯ ಆಕಾರ ನೋಡಿ, ವೃತ್ತಾಕಾರದ ಭೂಮಿಯ ಆಕಾರವಾಗಿ ಕನ್ಸಿಡರ್ ಮಾಡುತ್ತಂತೆ ವಾಸ್ತುಶಾಸ್ತ್ರ. ಹೇಗೆ ಭೂಮಿ ಗುಂಡಗಿದೆ, ರೌಂಡ್ ಸರ್ಕಲ್ ಆಕಾರದಲ್ಲಿದೆ, ಅದೇ ರೀತಿ ನಮ್ಮ ಮನೆಯನ್ನ ಕೂಡ ಆ ವಾಸ್ತುಶಾಸ್ತ್ರ ಕನ್ಸಿಡರ್ ಮಾಡುತ್ತಂತೆ. ಹಾಗೆ ಆ ನಮ್ಮ ಮನೆ ಏನಿದೆಯಲ್ಲ, ಮನೆಯ ಮಧ್ಯಭಾಗ ಸೆಂಟರ್ ನೋಡಿ, ಇದು ಒಂದು ಮನೆಯ ಒಂದು ವಾಸ್ತುಶಾಸ್ತ್ರದ ನಕ್ಷೆ, ಡಿಗ್ರಿ ಪ್ರಕಾರ ಹಾಕಿದ್ದೀವಿ. ಇದರಲ್ಲಿ ಸೆಂಟರ್ ಮಧ್ಯಭಾಗದ ಭಾಗವನ್ನ ನಾವೇನ್ ಹೇಳ್ತೀವಿ ಅಂದ್ರೆ ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ. ಹೇಗೆ ಭೂಮಿಯ ಉಗಮ ಈ ನಮ್ಮ ಒಂದು ಪ್ರಕೃತಿ ಭೂಮಂಡಲ ಸೃಷ್ಟಿಕರ್ತ ಬ್ರಹ್ಮ ಅಂತ ಹೇಳ್ತೀವಿ, ಹಾಗೆ ಅದಕ್ಕೆ ಹೆಸರನ್ನ ವಾಸ್ತುಶಾಸ್ತ್ರದಲ್ಲಿ ಕೊಟ್ಟಿರುವಂತಹದ್ದು ಬ್ರಹ್ಮಸ್ಥಾನ ಅಂತ ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಬ್ರಹ್ಮಸ್ಥಾನ ಖಾಲಿ ಬಿಡಬೇಕು ಅಂತ ಹೇಳುತ್ತೆ ವಾಸ್ತುಶಾಸ್ತ್ರದಲ್ಲಿ. ಅದಕ್ಕೆ ನೋಡಬಹುದು ನೀವು ಹಿಂದಿನ ಕಾಲದಲ್ಲಿ ಮನೆಯ ನಿರ್ಮಾಣವನ್ನ ಹೇಗೆ ಮಾಡ್ತಿದ್ರು ಅಂತಂದ್ರೆ, ಇಲ್ಲಿ ಒಂದು ಸಾಂದರ್ಭಿಕ ಚಿತ್ರ ತೋರಿಸ್ತೀನಿ. ಮೇಲಿನಿಂದ ಸೂರ್ಯನ ಬೆಳಕು ಬೀಳ್ತಾ ಇದೆ, ಇಲ್ಲಿ ಎಲ್ಲ ಈ ಕಡೆಗೆ ರೂಮ್ಸ್ ಇದೆ, ಮತ್ತೊಂದಿದೆ, ವ್ಯವಸ್ಥೆ ಇದೆ. ಈ ಬ್ರಹ್ಮಸ್ಥಾನದಲ್ಲಿ ನೋಡಿ ಕೆಳಗಡೆ ಖಾಲಿ ಬಿಟ್ಟಿದ್ದಾರೆ, ಮೇಲ್ಗಡೆಯಿಂದ ಡೈರೆಕ್ಟ್ ಸನ್ಲೈಟ್ ಸೂರ್ಯನ ಕಿರಣಗಳು ಬೀಳುವಂತ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಬ್ರಹ್ಮಸ್ಥಾನದಲ್ಲಿ. ಅದಕ್ಕೆ ನೋಡಿ, ಸುಮಾರು ಒಂದು ಹಳ್ಳಿಗಳಲ್ಲಿ ಹಾಗೂ ಶಹರಗಳಲ್ಲಿ ತುಂಬಾ ಹಿಂದೆ, ಈಗಲ್ಲ, ಈಗ ಬಿಡಿ, ಶಹರಗಳೆಲ್ಲ ಕಾಂಕ್ರೀಟ್ ಕಾಡಾಗ್ಬಿಟ್ಟಿದೆ. ಬ್ರಹ್ಮಸ್ಥಾನದಲ್ಲಿ ಈ ರೀತಿ ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಒಂದೊಂದು ಇಂಚಿಗೂ ಅಷ್ಟು ಮಹತ್ವದ ಒಂದು ವಜ್ರದ ಬೆಲೆ. ಹಾಗೆ ಈ ಬ್ರಹ್ಮಸ್ಥಾನ ಏನಿದೆಯಲ್ಲ, ಈ ಬ್ರಹ್ಮಸ್ಥಾನದಲ್ಲಿ ಯಾವುದೇ ಚಟುವಟಿಕೆಗಳು ನಡೆಯಬಾರದು ಅಂತ ಹೇಳ್ತಾರೆ ವಾಸ್ತುಶಾಸ್ತ್ರದ ಪ್ರಕಾರ. ಯಾವ ಚಟುವಟಿಕೆ ನಡಿಬೇಕು ಅಂದ್ರೆ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡಬೇಕು, ಆಧ್ಯಾತ್ಮದ ಚರ್ಚೆ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಮಂತ್ರಗಳನ್ನ ಹೇಳಬೇಕು ಅಂತ ಹೇಳ್ತಾರೆ. ಯಾಕೆಂದ್ರೆ ನೋಡಿ, ಬ್ರಹ್ಮಸ್ಥಾನ ಮನೆಯ ಮಧ್ಯಭಾಗ, ಸೆಂಟರ್ ಪಾಯಿಂಟ್. ಇನ್ನು ನಿಮಗೆ ಕ್ಲಿಯರ್ ಆಗಿ ತೋರಿಸ್ಬೇಕು ಅಂತಂದ್ರೆ ಒಂದು ಚಿತ್ರದ ಪ್ರಕಾರ ವೀಕ್ಷಕರೇ, ಇದು ನಿಮ್ಮ ಮನೆ ಅಂತ ಅಂದ್ಕೊಳ್ಳೋಣ. ಇದು ನಿಮ್ಮ ಮನೆ. ನಿಮ್ಮ ಮನೆ ಅಂದ್ರೆ ಈಗ ಉದಾಹರಣೆಗೆ ನಾನು ಇದು ಪೂರ್ವ ದಿಕ್ಕು ಅಂತ ತಗೋತೀನಿ, ಇದು ಪಶ್ಚಿಮ ಅಂತ ತಗೋತೀನಿ. ಪೂರ್ವದ ದಿಕ್ಕು ಇದು ಅಂತ ತಗೊಂಡ್ರೆ ಪಶ್ಚಿಮದ ದಿಕ್ಕು. ಪೂರ್ವ ದಿಕ್ಕಿನ ಬಾಗಿಲಿತ್ತು ಅಂತಂದ್ರೆ ಪೂರ್ತಿಯಾಗಿ ನೀವು ನೋಡ್ಕೊಳ್ಳಿ, ಚೌಕಾಕಾರವಾಗಿ ಅಥವಾ ಯಾವ್ದಾದ್ರೂ ಅನ್ಕೊಳ್ಳಿ, ಉತ್ತರ ದಿಕ್ಕಿನ ಬಾಗಿಲು ಅನ್ಕೊಳ್ಳಿ, ಪಶ್ಚಿಮ ದಿಕ್ಕಿನ ಬಾಗಿಲು ಅನ್ಕೊಳ್ಳಿ. ಒಟ್ಟಾರೆಯಾಗಿ ನಿಮ್ಮ ಮನೆ ಏನಿದು ಕಾಣಿಸ್ತಾ ಇದೆ, ಮನೆಯ ಮಧ್ಯಭಾಗದ ಸ್ಥಾನವನ್ನ ನಾವು ಬ್ರಹ್ಮಸ್ಥಾನ ಅಂತ ಕರಿತೀವಿ ವಾಸ್ತುದಲ್ಲಿ. ಇದೊಂದು ಚೌಕಾಕಾರದ ಮನೆ ಅಂದ್ಕೊಳ್ಳಿ, ಇದು ಇಲ್ಲಿ ನಿಮಗೆ ಬ್ರಹ್ಮಸ್ಥಾನ ಬರುತ್ತೆ. ಉದಾಹರಣೆಗೆ ನಾನು ಇಲ್ಲಿ ಪೂರ್ವ ದಿಕ್ಕಿನ ಮನೆ ಅಂತ ಅಂದ್ರೆ ಇಲ್ಲಿ ಬಾಗಿಲು ಬರುತ್ತೆ, ಇಲ್ಲಿ ಈಶಾನ್ಯ ಸೌತ್ ನಾರ್ತ್ ಈಸ್ಟ್ ಬರುತ್ತೆ, ಈಶಾನ್ಯ ದೇವರ ಮೂಲೆ. ಇಲ್ಲಿ ಆಗ್ನೇಯ ಅಡುಗೆ ಮನೆ ಬರುತ್ತೆ, ಇಲ್ಲಿ ಮನೆ ಯಜಮಾನ ಮಲಗುವಂತಹ ನೈಋತ್ಯ ಕೋಣೆ, ಇಲ್ಲಿ ವಾಯುವ್ಯ, ಇದು ಉತ್ತರ ದಿಕ್ಕು, ಇದು ದಕ್ಷಿಣ, ಇದು ಪಶ್ಚಿಮ, ಇದು ಪೂರ್ವ. ಇಲ್ಲಿ ಮನೆಯ ಸೆಂಟರ್ ಪಾಯಿಂಟ್ಗೆ ಬ್ರಹ್ಮಸ್ಥಾನ ಅಂತ ಹೇಳ್ತಾರೆ. ಈ ಬ್ರಹ್ಮಸ್ಥಾನದ ಖಾಲಿ ಬಿಟ್ಟಿಲ್ಲ ಅಂದ್ರೆ, ಇದ್ರ ಮೇಲೆ ಹೆವಿ ಹೆವಿ ಐಟಮ್ಸ್ ಇದ್ರೆ, ಟಾಯ್ಲೆಟ್ ಇದ್ರೆ, ಅಡುಗೆ ಮನೆ ಇದ್ರೆ, ಭಾರಿ ಭಾರಿ ಪೀಠೋಪಕರಣಗಳಿದ್ರೆ, ಬಚ್ಚಲ ಮನೆ ಇದ್ರೆ, ಬಾತ್ರೂಮ್ ಇದ್ರೆ, ಹೀಗೆ ಅಲ್ಲಿ ವಾಸ್ತು ಪ್ರಕಾರ ಅಪೋಸಿಟ್ ಆಗುತ್ತೆ. ಆಗ ಏನಾಗುತ್ತೆ, ಮನೆಯ ಮಹಿಳೆಯರಿಗೆ ಆರೋಗ್ಯದ ಸಮಸ್ಯೆ, ಪುರುಷರಿಗೆ ನೌಕರಿಯಲ್ಲಿ ತೊಂದರೆ, ಆಮೇಲೆ ನೌಕರಿ ಹೊರಟೋಗೋದು ಇದ್ದಕ್ಕಿದ್ದಂಗೆ, ವ್ಯಾಪಾರ ಡೌನ್ ಆಗ್ಬಿಡೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕುಂಠಿತ ಪ್ರಗತಿ ಆಗೋದು, ಇಂತಹ ಸಮಸ್ಯೆಗಳು ಬರೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ಮನೆಯ ಬ್ರಹ್ಮಸ್ಥಾನವನ್ನ ಖಾಲಿ ಬಿಡಬೇಕು, ಖಾಲಿ ಬಿಡಬೇಕು. ಆ ಜಾಗದಲ್ಲಿ ಪೀಠೋಪಕರಣಗಳನ್ನು ಇಡಬಾರ್ದು, ಹೆವಿ ವಸ್ತುಗಳನ್ನು ಇಡಬಾರ್ದು, ಬಾತ್ರೂಮ್ ನಿರ್ಮಾಣ ಮಾಡಬಾರ್ದು, ಟಾಯ್ಲೆಟ್ ನಿರ್ಮಾಣ ಮಾಡಬಾರ್ದು, ಅಡುಗೆ ಮನೆ ಇರಬಾರ್ದು, ಬೆಡ್ರೂಮ್ ಇರಬಾರ್ದು. ಹೀಗೆ ಸಾಕಷ್ಟು ಕೇರ್ಗಳನ್ನ ಹಿಂದಿನ ಕಾಲದಲ್ಲಿ ತಗೋತಾ ಇದ್ರು ನಮ್ಮ ಹಿರಿಯರು. ಆದ್ರೆ ಈಗಿನ ಕಾಲದಲ್ಲಿ ಬ್ರಹ್ಮಸ್ಥಾನವನ್ನ ನಾವು ಖಾಲಿ ಬಿಡೋದಿಲ್ಲ. ಅಲ್ಲಿ ಭಾರವಾದ ವಸ್ತುಗಳನ್ನು ಇಟ್ಟಿರ್ತೀವಿ, ಸ್ಟೆಪ್ಸ್ ನಿರ್ಮಾಣ ಮಾಡಿರ್ತೀವಿ, ಟಾಯ್ಲೆಟ್ ನಿರ್ಮಾಣ ಮಾಡಿರ್ತೀವಿ, ಬಾತ್ರೂಮ್ ನಿರ್ಮಾಣ ಮಾಡಿರ್ತೀವಿ, ಅಡುಗೆ ಮನೆ ನಿರ್ಮಾಣ ಮಾಡಿರ್ತೀವಿ, ನೀರಿನ ಸಂಪಿರಬಹುದು, ಒಳಗಡೆ ಸ್ಟೋರ್ ಮಾಡುವಂತಹ ನೀರಿನ ಒಂದು ಕೊಳ ಇಟ್ಟಿರ್ಬೋದು, ಹೀಗೆ ಏನೇನೋ ನಿರ್ಮಾಣ ಮಾಡಿರ್ತೀವಿ.
ಗುರುಗಳೇ, ನಮಗೆ ನೀವು ಯಾಕೆ ಒಂದ್ಸಲ ನಮ್ಮ ಮನೆಗೆ ಬಂದು ಬ್ರಹ್ಮಸ್ಥಾನ ಎಲ್ಲಿದೆ ಅದನ್ನ ತೋರಿಸಬಾರ್ದು? ಆ ಬ್ರಹ್ಮಸ್ಥಾನದಲ್ಲಿ ನಮ್ಮ ಮನೆಯಲ್ಲೇನಾದ್ರೂ ವಾಸ್ತು ದೋಷ ಇದೆಯಾ ಅದನ್ನ ನೋಡ್ತೀರಾ ಅಂತಂದ್ರೆ ಖಂಡಿತವಾಗಿಯೂ ನಾನು ಬರ್ತೀನಿ ನಿಮ್ಮ ಮನೆಗೆ. ನನ್ನನ್ನ ನೀವು ವಾಸ್ತುಗೆ ಕರೆಸ್ಕೋಬೇಕು ಅಂತಂದ್ರೆ ನೋಡಿ, ಈ ನಂಬರಿಗೆ ನಿಮ್ಮ ಮನೆ ಮತ್ತು ಕಮರ್ಷಿಯಲ್ ವ್ಯಾಪಾರ ಸ್ಥಳಗಳಿಗೆ ಕರೆಸ್ಕೊಂಡು ಆ ಬ್ರಹ್ಮಸ್ಥಾನ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನೋಡ್ಸೋದಕ್ಕೆ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಗುರುಗಳು ನೇರ ಪ್ರಸಾರದಲ್ಲಿ ತೋರಿಸಿದಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡ್ತಾ ಇದ್ದೀವಿ. ಗುರುಗಳನ್ನ ನಮ್ಮ ಮನೆಗೆ ಮತ್ತು ವಾಸ್ತು ಕಮರ್ಷಿಯಲ್ ಪ್ಲೇಸ್ಗೆ ಕಳಿಸಿ ಬ್ರಹ್ಮಸ್ಥಾನ ಅಥವಾ ಮನೆ ವಾಸ್ತು ಕಮರ್ಷಿಯಲ್ ವಾಸ್ತು ತೋರಿಸ್ಕೋಬೇಕು ಅಂತ ಹೇಳಿ ಬರ್ತೀನಿ. ನಿಮ್ಮ ಮನೆಯ ಬ್ರಹ್ಮಸ್ಥಾನವನ್ನ ಮತ್ತು ಎಂಟೈರ್ ಮನೆ ಮತ್ತು ಕಮರ್ಷಿಯಲ್ ಪ್ಲೇಸ್ನ ವಾಸ್ತುವನ್ನ ಚೆಕ್ ಮಾಡಿ. ಏನಾದರೂ ತೊಂದರೆ ಇದ್ರೆ ವಿರಳ ವಾಸ್ತು ಸಲಹೆ ಕೊಡ್ತೀನಿ. ಕೆಡೋದ್ ಬೇಡ, ಕಟ್ಟೋದ್ ಬೇಡ, ಆಲ್ಟ್ರೇಷನ್ ಮಾಡೋದು ಬೇಡ. ಇರುವಂತಹ ಒಂದು ಸ್ಟ್ರಕ್ಚರ್ನಲ್ಲಿಯೇ ನೋಡೋದಕ್ಕೆ ಸರಳ ಅನ್ಸಿದ್ರು ಪವರ್ಫುಲ್ ವಸ್ತು ಕೊಟ್ಟು ಎಲ್ಲ ಸರಿ ಮಾಡಿ ಬರ್ತೀನಿ. ನಂಬರ್ ತೋರಿಸಿದ್ದೀನಿ, ವಾಟ್ಸಪ್ ನಂಬರ್ ನನ್ನನ್ನು ವಾಸ್ತು ಕರೆಸ್ಕೊಳ್ಳೋದಕ್ಕೆ, ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಮೆಸೇಜ್ ಹಾಕಿ, ನಮ್ಮ ತಂಡ ನಿಮ್ಮ ಮನೆಗೆ ಮತ್ತು ಕಮರ್ಷಿಯಲ್ ಪ್ಲೇಸ್ಗೆ ನನ್ನನ್ನು ಕಳಿಸೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ಸರಿ ಗುರುಗಳೇ, ನಮಗೆ ಒಂದು ಇನ್ನೂ ಇದಕ್ಕೆ ಪರ್ಯಾಯ ಮಾರ್ಗ ಕೊಡಿ. ಅಕಸ್ಮಾತ್ ಬ್ರಹ್ಮಸ್ಥಾನ ಏನಾದರೂ ಕೆಟ್ಟು ಹೋಗಿದ್ರೆ, ಅದರಲ್ಲಿ ಬಾತ್ರೂಮ್ ಇದ್ರೆ, ಟಾಯ್ಲೆಟ್ ಇದ್ರೆ, ಹೆವಿ ವಸ್ತು ಇಟ್ಟಿದ್ರೆ ಅಥವಾ ಬೇರೆ ತರದ ಸ್ಟ್ರಕ್ಚರ್ಸ್ ಇದ್ರೆ ಏನ್ ಮಾಡಬೇಕು ಅಂತಂದ್ರೆ, ಶಾಸ್ತ್ರಗಳಲ್ಲಿ ಹೇಳಿರೋ ಪ್ರಕಾರ ನೀವು ಬೇಕಾದ್ರೆ ತೆಗೆದು ನೋಡ್ಬೋದು, ಉಲ್ಲೇಖಗಳು ಸಿಗತ್ತೆ ನಿಮಗೆ. ಕೆಲವೊಂದು ಯಂತ್ರಗಳನ್ನ ಇಡುವ ಮುಖಾಂತರ ಮನೆಯ ಬ್ರಹ್ಮಸ್ಥಾನ ಕೆಟ್ಟು ಹೋಗಿದ್ರೆ, ವಾಸ್ತು ಪ್ರಕಾರ ದೋಷ ಇದ್ರೆ ಅದನ್ನ ಸರಿಪಡಿಸುವಂತಹ ಶಕ್ತಿ ಈ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರದಲ್ಲಿರುತ್ತೆ. ಯಾಕೆಂದ್ರೆ ಇದು ಮಾನವರಿಂದ ನಿರ್ಮಾಣ ಆಗಿದ್ದಲ್ಲ, ದೇವರಿಂದ ನಿರ್ಮಾಣ ಆಗಿದ್ದು. ನೋಡಿ, ಇದರ ಒಂದು ರಹಸ್ಯ ನೋಡಿ, ಇದರ ಸ್ಟ್ರಕ್ಚರ್ ನೋಡಿ, ಸರ್ಕಲ್, ವೃತ್ತ. ಅದೇ ರೀತಿ ಇಲ್ಲಿ ತಾವು ನೋಡಬಹುದು ಮನೆಯ ವಾಸ್ತುವನ್ನ ಕೂಡ ನೋಡಿ, ಒಂದಕ್ಕೊಂದು ತಾಳೆ ಆಗುತ್ತೆ, ಟ್ಯಾಲಿ ಆಗುತ್ತೆ. ಮನೆಯ ವಾಸ್ತುವನ್ನ ಯಾವಾಗ್ಲೂ ನಾವು ಸರ್ಕಲ್ ಆಗಿ ತೆಗೆದುಕೊಂಡಾಗ ಅಲ್ಲಿ ಬ್ರಹ್ಮಸ್ಥಾನವನ್ನ ಪರಿಗಣನೆ ಮಾಡ್ತಾರೆ. ಅದೇ ರೀತಿ ಶ್ರೀಚಕ್ರದ ಡಿಸೈನ್ ಕೂಡ ನೋಡಿ, ಇದು ಕೂಡ ರೌಂಡ್ ಬರುತ್ತೆ. ಇದರ ಜಿಯೋಮೆಟ್ರಿಕಲ್ ಡಿಸೈನ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆಗಿರುವಂಥದ್ದು. ಇದರಲ್ಲಿ ರಹಸ್ಯ ತ್ರಿಕೋನಗಳಿರುತ್ತೆ. ಒಂದೊಂದು ರಹಸ್ಯ ತ್ರಿಕೋನಗಳು ಒಂದೊಂದು ಸಮಸ್ಯೆಯಿಂದ ನಮ್ಮನ್ನ ಹೊರಗಡೆ ತಗೊಂಡ್ಬರುತ್ತೆ. ಸಾಲ ಇದ್ರೆ ಸಾಲ ತೀರ್ಸೋದಕ್ಕೆ ಸಹಾಯ ಮಾಡುತ್ತೆ. ಒಂದ್ಸಲ ನೀವು ಸಾಲ ತೀರ್ಸಿದ್ರೆ ಇದು ಮನೆಗೆ ಬಂದ ಮೇಲೆ ಮತ್ತೆ ಜನ್ಮ ಪರ್ಯಂತ ಸಾಲ ಮಾಡೋ ಅವಶ್ಯಕತೆನೇ ಇರೋದಿಲ್ಲ, ಅದ್ರ ಪ್ರಮೇಯನೂ ಬರೋದಿಲ್ಲ, ಇನ್ನೊಬ್ರ ಮುಂದೆ ಕೈ ಚಾಚುವಂತ ಪರಿಸ್ಥಿತಿ ಬರೋದಿಲ್ಲ. ಅಷ್ಟು ಸಾಲಿಡ್ ಆಗಿ ನಮಗೆ ಹಣವನ್ನ ಮನೆಯಲ್ಲಿ ಉಳಿಸುವಂತ ವ್ಯವಸ್ಥೆ ಮಾಡುತ್ತೆ. ಅದೇ ರೀತಿ ನಿಮಗೆ ಜೀವನದಲ್ಲಿ ಸೋಲು ಅನ್ನೋದು ಬರೋದಿಲ್ಲ, ಸದಾ ಗೆಲುವಿರುತ್ತೆ. ಇನ್ನೂ ಸಾಕಷ್ಟು ಸಂತಾನ ಪ್ರಾಪ್ತಿ ಆಗ್ಬೋದು, ಮದುವೆ ಸೆಟ್ ಆಗೋದಾಗ್ಬಹುದು, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯೋದಾಗಿರ್ಬೋದು. ಸಾಕಷ್ಟು ಒಳಿತನ್ನ ಶ್ರೀಚಕ್ರ ಉಂಟು ಮಾಡುತ್ತೆ ಮನೆಯಲ್ಲಿ. ಅದರ ಜೊತೆಗೆ ಮೇಜರ್ ಮೇಜರ್ ಆಗಿ ಬ್ರಹ್ಮಸ್ಥಾನ ವಾಸ್ತು ಏನಾದರೂ ಬ್ರಹ್ಮಸ್ಥಾನ ಕೆಟ್ಟಿದ್ದರೆ ಅದನ್ನ ದೋಷ ತಟ್ಟದೇ ಇರೋ ತರ ಆ ದೋಷವನ್ನ ತೊಡೆದು ಹಾಕಿ ಅದನ್ನ ಸರಿ ಮಾಡುವಂತಹ ವ್ಯವಸ್ಥೆ, ಒಂದು ಪಾಸಿಟಿವ್ ವೈಬ್ರೇಷನ್ ಶ್ರೀಚಕ್ರ ಕೊಡುತ್ತೆ. ಹಾಗಾಗಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನೀವು ಮನೆಗೆ ತರಿಸ್ಕೊಳ್ಳಿ, ಸ್ಥಾಪನೆ ಮಾಡ್ಕೊಳ್ಳಿ. ಬ್ರಹ್ಮಸ್ಥಾನದ ವಾಸ್ತು ಏನಿದೆ ಅದನ್ನು ನಿವಾರಣೆ ಮಾಡೋದಕ್ಕೆ ಬಹಳ ಸಹಕಾರ ಕೊಡುತ್ತೆ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನು ತರಿಸೋದಕ್ಕೆ ಇಲ್ಲಿ ಕಾಣಿಸುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಕರೆ ಮಾಡೋದು ಬೇಡ, ಕಾಲ್ ಮಾಡೋದು ಬೇಡ. ಗುರುಗಳು LIVE ಅಲ್ಲಿ ತೋರಿಸಿದಂಥ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನಮಗೂ ಬೇಕು ಅಂತ ಹೇಳಿದಕ್ಕೆ ಮೆಸೇಜ್ ಹಾಕಿ, ನಮ್ಮ ಕಡೆಯಿಂದ ನಿಮಗೆ ಡೀಟೇಲ್ಸ್ ಬರುತ್ತೆ, ಪೇಮೆಂಟ್ ಸ್ಕ್ಯಾನರ್ ಬರುತ್ತೆ. ಪೇಮೆಂಟ್ ಆದಮೇಲೆ ನಿಮ್ಮಿಂದ ನಮಗೆ ಪೇಮೆಂಟ್ ಬಂದಿದೆ ಅಂತ ಕನ್ಫರ್ಮೇಷನ್ ನಿಮಗೆ ಮೆಸೇಜ್ ಬರೋದಕ್ಕೆ 3ರಿಂದ 7 ದಿವಸ ವರ್ಕಿಂಗ್ ಡೇಸ್ ಬೇಕಾಗುತ್ತೆ. ಪೇಮೆಂಟ್ ಕನ್ಫರ್ಮೇಷನ್ ನಿಮಗೆ ಬಂದ ಮೇಲೆ, ಮೆಸೇಜ್ ಬಂದ ಮೇಲೆ 30ರಿಂದ 45 ದಿವಸ ಹೋಮದಲ್ಲಿಟ್ಟು ನಿಮ್ಮ ಮನೆಗೆ ಪೂಜೆ ಮಾಡಿ ಸಿದ್ಧಿ ಮಾಡಿ ಕಳಿಸ್ತೀವಿ. ಇನ್ನೊಂದ್ಸಲ ಶ್ರೀಚಕ್ರದ ನಂಬರನ್ನ ನೋಟ್ ಮಾಡ್ಕೊಳ್ಳಿ. ಈ ನಂಬರಿಗೆ ಮಾತ್ರ ಶ್ರೀಚಕ್ರ ಬೇಕು ಅಂತ ಮೆಸೇಜ್ ಹಾಕಿ. ನೋಡಿ ವೀಕ್ಷಕರೇ, ನಮ್ಮ ಪುರಾಣ, ಪುಣ್ಯಕತೆ, ವೇದ ಎಲ್ಲದರಲ್ಲಿಯೂ ಕೂಡ ಸಮಸ್ಯೆಗೆ ಒಂದು ಪರಿಹಾರ ಅಂತ ಇರುತ್ತೆ. ಮನೆಯ ಬ್ರಹ್ಮಸ್ಥಾನದ ಬಗ್ಗೆ ವಿವರವಾಗಿ ಹೇಳಿದ್ದೀನಿ. ಬ್ರಹ್ಮಸ್ಥಾನ ಏನಾದರೂ ಕೆಟ್ಟ ಹೋಗಿದ್ರೆ, ತೊಂದರೆ ಇದ್ರೆ, ಟಾಯ್ಲೆಟ್ ಇದ್ರೆ, ಅಡುಗೆ ಮನೆ ಇದ್ರೆ, ಬೆಡ್ರೂಮ್ ಇದ್ರೆ ಮನೆಯ ಸದಸ್ಯರಿಗೆ ತುಂಬಾ ಕಿರಿಕಿರಿ ಕೊಡುತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗೋದಿಲ್ಲ, ಮಕ್ಕಳ ಮಾತುಗಳನ್ನ ಕೇಳೋದಿಲ್ಲ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಆಗೋದಿಲ್ಲ, ಯಜಮಾನರ ವೃತ್ತಿ ವ್ಯಾಪಾರದಲ್ಲಿ ಸದಾ ಡೌನ್ ಫಾಲ್ ಇರುತ್ತೆ, ಸಾಲದ ಮೇಲೆ ಸಾಲ ಆಗತ್ತೆ, ಯಾವ ಕೆಲಸದಲ್ಲಿ ಕೈ ಹಾಕಿದ್ರೂ ಸಕ್ಸಸ್ ಆಗೋದಿಲ್ಲ, ತುಂಬಾ ಹಿನ್ನಡೆ ಆಗುತ್ತೆ. ಹಾಗಾಗಿ ಅದನ್ನ ಸಾರ್ಟ್ ಔಟ್ ಮಾಡ್ಕೋಬೇಕು ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ತರಿಸಿ ನಿಮ್ಮ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಅದರಿಂದ ಬರುವಂತ ವೈಬ್ರೇಷನ್ ಆಗಲಿ, ಅದರಿಂದ ಬರುವಂತ ಪಾಸಿಟಿವಿಟಿ ಆಗಲಿ ನೀವೇ ಕಣ್ಣಾರ ನೋಡ್ತೀರಿ. ಹಾಗೆ ವೀಕ್ಷಕರೇ, ಈ ಒಂದು ವಿಶೇಷವಾದಂತಹ ಪರಿಹಾರ ಕ್ರಮಗಳನ್ನು ಕೂಡ ನಾನು ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಯಾವ ಮನೆಯಲ್ಲಿ ಬ್ರಹ್ಮಸ್ಥಾನ ಕೆಟ್ಟ ಹೋಗಿದೆ ಅಂತ ಅನ್ನಿಸ್ತಾ ಇದೆ, ಫೀಲಿಂಗ್ ಬರ್ತಾ ಇದೆ ನಿಮಗೆ, ಶ್ರೀಯಂತ್ರ ಇಟ್ಟು ಪೂಜೆ ಮಾಡಿ. ನಾನು ತೋರಿಸಿದ್ದನ್ನ ನಂಬರನ್ನ ಅದು ಕೂಡ ತೋರಿಸಿದ್ದೀನಿ. ಮನೆಯಲ್ಲಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಈ ಮಣ್ಣಿನ ದೀಪ ಸಿಗುತ್ತೆ. ಮಣ್ಣಿನ ದೀಪ, ಅದರಲ್ಲಿ 6 ಭೀಮಸೇನಿ ಕರ್ಪೂರ ತಗೊಳ್ಳಿ, ಸಣ್ಣ ಸಣ್ಣ ತುಂಡು. ಅದು ಕೆಮಿಕಲ್ ಕರ್ಪೂರ ಅಲ್ಲ, ಪ್ಯೂರ್ ಕರ್ಪೂರ. ನಾವು ಮನೆಯಲ್ಲಿ ಬಳಸುವಂಥದ್ದು ರೌಂಡ್ ಬಿಲ್ಲೆ ಕರ್ಪೂರ, ಅದು ಕೆಮಿಕಲ್ ಇರುತ್ತೆ, ಅದು ವರ್ಕೌಟ್ ಆಗಲ್ಲ ರೆಮಿಡಿಗೆ. ಭೀಮಸೇನಿ ಕರ್ಪೂರ ಅಂತ ಸಿಗುತ್ತೆ, ಸಣ್ಣ ತುಂಡು, 6 ತುಂಡು, ಇಷ್ಟಿಷ್ಟೇ ಸಣ್ಣ ತುಂಡು, ದೊಡ್ಡದು ಬೇಡ, ಅದು ಜಾಸ್ತಿ ಪ್ರಜ್ವಲಿಸುತ್ತೆ. ಇಲ್ಲ ಅಂದ್ರೆ ದೊಡ್ಡ ತುಂಡಿತ್ತು ಅಂದ್ರೆ 2 ಅಥವಾ 1 ಹಾಕೊಳ್ಳಿ. ಭೀಮಸೇನಿ ಕರ್ಪೂರ 1 ಅಥವಾ 2 ತುಂಡು, ಲವಂಗ 6, ಹಸಿರು ಏಲಕ್ಕಿ ಬಿಡಿಸಬಾರ್ದು, ಪೂರ್ಣ ಪ್ರಮಾಣದ ಏಲಕ್ಕಿ 6, ಲವಂಗ 6, ಭೀಮಸೇನಿ ಕರ್ಪೂರ 2, 1 ಹನಿ ತುಪ್ಪ, 1 ಪಲಾವೆಲೆ ಎಲ್ಲ ಮುರಿದು ಹಾಕಿ ಅದನ್ನ ಪ್ರಜ್ವಲಿಸಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಸೂರ್ಯ ಮುಳುಗಿರ್ತಾನೆ, ಕತ್ಲಾಗಿರಲ್ಲ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸಂಜೆ ದೇವ್ರ ಮನೆ ಟಾಯ್ಲೆಟ್ ಬಾತ್ರೂಮ್ ಬಿಟ್ಟು ಎಲ್ಲ ಕಡೆಗೂ ಕೂಡ ಧೂಪ ತೋರಿಸ್ಬೇಕು. ಹಿತ್ತಾಳೆ ತಟ್ಟೆಯಲ್ಲಿ ಇಟ್ಕೊಂಡು ಅದನ್ನ ಎಲ್ಲ ಕಡೆಗೂ ಓಡಾಡ್ಬೇಕು, ಮನೆಯಲ್ಲಿ ಧೂಪ ಬರಬೇಕು.
ಭೀಮಸೇನಿ ಕರ್ಪೂರ ಜಾಸ್ತಿ ಪ್ರಜ್ವಲಿಸುತ್ತೆ, ಜಾಗ್ರತೆ, ಸ್ವಲ್ಪ ದೂರ ಹಿಡ್ಕೊಂಡಿರಿ, ಇಲ್ಲಾಂದ್ರೆ ಕೈಗೆ ಅದು ತಗುಲುವ ಸಾಧ್ಯತೆ ಇರುತ್ತೆ, ಕೈ ಸುಡುವ ಸಾಧ್ಯತೆ ಇರುತ್ತೆ, ಬಹಳ ಪವರ್ ಇರುತ್ತೆ ಭೀಮಸೇನಿ ಕರ್ಪೂರಕ್ಕೆ. ಹೀಗೆ ಮಾಡಿ ಬ್ರಹ್ಮಸ್ಥಾನ ಎನರ್ಜೈಸ್ ಆಗುತ್ತೆ, ಚಾರ್ಜ್ ಆಗುತ್ತೆ. ಅದರ ಜೊತೆಗೆ ಶ್ರೀಚಕ್ರ ಪೂಜೆ ಮಾಡಿ ಇದನ್ನು ಮಾಡ್ತಾ ಬರೋದ್ರಿಂದ ಸಾಕಷ್ಟು ಡೆವಲಪ್ಮೆಂಟ್ಗಳು ಕಾಣ್ತಾ ಬರುತ್ತೆ. ಮನೆಯಲ್ಲಿ ಪ್ರತಿದಿನ ಬೆಳಗ್ಗೆ ಸಂಜೆ ವಿಷ್ಣು ಸಹಸ್ರನಾಮ ಪ್ಲೇ ಮಾಡ್ತಾ ಬನ್ನಿ. ವಿಷ್ಣು ಸಹಸ್ರನಾಮ jeeth media network ಅಲ್ಲಿ ಸಿಗುತ್ತೆ. ಜೀತ್ ಮೀಡಿಯಾ ವಿಷ್ಣು ಸಹಸ್ರನಾಮ ಅಂತ ಹಾಕಿ ಬಂದ್ಬಿಡುತ್ತೆ, ಅಪ್ಲೋಡ್ ಮಾಡಿದೀವಿ. ಸುಮ್ಮನೆ ಹಾಕಿ ಪ್ಲೇ ಮಾಡಿ ಬಿಟ್ಬಿಡಿ. ಅದನ್ನು ಪ್ಲೇ ಮಾಡಿ ಮನೆಯಲ್ಲೇನಾದರೂ ಬ್ರಹ್ಮಸ್ಥಾನ ಕೆಟ್ಟಿದ್ರೆ, ನೆಗೆಟಿವ್ ಆಗಿದ್ರೆ, ಎನರ್ಜಿ ಏನಾದರೂ ವೈಬ್ರೇಷನ್ ನೆಗೆಟಿವ್ ಇದ್ರೆ ಸರಿ ಹೋಗ್ಲಿ ಅಂತ ಒಂದ್ಸಲ ಪ್ರಾರ್ಥನೆ ಮಾಡಿಕೊಂಡು ವಿಷ್ಣು ಸಹಸ್ರನಾಮ ಪ್ಲೇ ಮಾಡಿ. ಒಳ್ಳೆಯ ಮನೆಯಲ್ಲಿ ಅದರಿಂದ ಬ್ರಹ್ಮಸ್ಥಾನ ಎನರ್ಜೈಸ್ ಆಗಿ ತುಂಬಾ ಪಾಸಿಟಿವ್ ಎನರ್ಜಿ ಬರುತ್ತೆ. ಇನ್ನ ಅಷ್ಟಕ್ಕೆ ನೀವು ನಿಲ್ಸೋದು ಬೇಡ. ನನ್ನನ್ನು ಒಂದ್ಸಲ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಬ್ರಹ್ಮಸ್ಥಾನದಲ್ಲಿ ಏನಾದರೂ ದೋಷ ಇದೆ ಅಂತ ನಿಮ್ಮ ಕಣ್ಣು ಮುಂದೆನೆ ಕಂಡುಹಿಡಿದು ಒಂದೇ ಸೆಕೆಂಡಲ್ಲಿ ತೋರಿಸ್ತೀನಿ ನಿಮಗೆ. ಬ್ರಹ್ಮಸ್ಥಾನ ಸರಿ ಇದೆ, ಸರಿ ಇಲ್ಲ, ಸರಿ ಇಲ್ಲ ಅಂದ್ರೆ ಏನ್ ಮಾಡಬೇಕು ಎಲ್ಲ ಹೇಳ್ಕೊಡ್ತೀನಿ. ಭಗವಂತ ಒಳ್ಳೇದ್ ಮಾಡಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಕಷ್ಟ ಸಾಸಿವೆ ಕಾಳಷ್ಟು ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಎತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ ವೀಕ್ಷಕರೇ. ಹೇಳಿ ಎದ್ದೇಳಿ, ಗೆಲುವು ನಿಮ್ಮದೇ, ನೀವೇ ಗೆಲ್ತೀರಾ. ಕಷ್ಟ ಸೋಲ್ಬೇಕು, ಮನುಷ್ಯರು ಗೆಲ್ಲಬೇಕು, ಕಷ್ಟ ಅಲ್ಲ. ಏಳಿ ಎದ್ದೇಳಿ, ಜೀವನದ ಸಾಧನೆ ಹೋರಾಟಕ್ಕೆ ಮುಂದಾಗಿ ವೀಕ್ಷಕರೇ. ₹1 ಕೂಡ ಖರ್ಚು ಮಾಡೋದು ಬೇಡ, ₹1 ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ, ಅದು ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ ನವಗ್ರಹಗಳಿಗೆ ಸಂಬಂಧಿಸಿದ್ದು, ರೆಮಿಡೀಸ್ಗೆ ಅಂತ ಸಣ್ಣ ಸುಲಭ ವಸ್ತುಗಳನ್ನು ಇಟ್ಕೊಳ್ಳೋಣ. ರೆಮಿಡಿ ಹೇಳ್ಕೊಡ್ತೀನಿ, ಉಚಿತ ರೆಮಿಡಿ ಮಾಡಿ. ಜೀವನದಲ್ಲಿ ಕೋಟ್ಯಾಂತರ ಜನ ಈಗ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮ ನೋಡಿ ಬೆಳಕನ್ನ ಕಂಡಿದ್ದಾರೆ, ಅದರಲ್ಲಿ ನೀವು ಒಬ್ಬರಾಗಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಯಾಕೆಂದ್ರೆ ಇದು ಜೀವನವನ್ನೇ ಪರಿವರ್ತನೆ ಮಾಡುವಂತಹ ಸಂಚಿಕೆ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ವೀಕ್ಷಕರೇ.